ಇಂದು ಬದರಿಯಲ್ಲಿ ಕಾಕ್ಚೌಕ್ ಆಶ್ರಮದಲ್ಲಿ ಶ್ರೀವಿದ್ಯಾ ಹೋಮ ಮಾಡಲಿಕ್ಕಾಗಿ ಇಲ್ಲಿನ ಮಹಾತ್ಮರು ಎಲ್ಲ ರೀತಿಯಾಗಿರ್ತಕ್ಕಂತಹ ಸಹಕಾರವನ್ನು ಕೊಟ್ಟರು. ಹೋಮದ ಕೊನೆಯಲ್ಲಿ ನನಗೆ ಒಂದೆರಡು ಆಶೀರ್ವಾದ ನುಡಿಯನ್ನು ಹೇಳಿ ಆಶೀರ್ವದಿಸಿ ಎಂಬುದಾಗಿ ಕೇಳಿದ್ದಕ್ಕೆ, ನಾವು ನೀವು ಬಂದಾಗಿನಿಂದಲೂ ಕೂಡ ನಿಮ್ಮನ್ನು ಸೂಕ್ಷ್ಮವಾಗಿ ನೋಡಿದ್ದೇವೆ, ನಿಮ್ಮ ಬಗ್ಗೆ ಎಲ್ಲವನ್ನು ನಾವು ತಿಳಿದಿದ್ದೇವೆ, ಹಾಗಾಗಿ ನಿಮಗೆ ನಾವು ಆಶೀರ್ವಾದ ಮಾಡುವಂಥದ್ದಲ್ಲ, ನೀವೇ ನಮಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಮ್ಮನ್ನು ಮುಜುಗರಕ್ಕೆ ಈಡು ಮಾಡಿದಂತಹ ಒಂದು ಕ್ಷಣ ನಡೆಯಿತು.
महाराज, हम आपका आश्रम में मुझे
आपने उसी भाषा में बोल
करण पे बाद में बोल सकता हूँ।
अरे बोल, कोई बात
नहीं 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 नहीं, मैं एक काम करता हूँ, मैं पहले आपका धन्यवाद कहता हूँ, कन्नड़ भाषा में उसको समझाता हूँ आपको बाद में।
हनुमान जी का बोलना है
नहीं नहीं, आपका भी बोलना है।
ना, उनका धन्यवाद।
नहीं महाराज, आपका आश्रम में मुझे रुकने के लिए व्यवस्था दे दी, खाना पीना सब व्यवस्था दे दी, बाद में इधर होम करने के लिए भी आज व्यवस्था भी दे दी, इसके लिए आपका बहुत बहुत धन्यवाद। मैं भगवती माँ का सामने प्रार्थना कर देता हूँ, आपका भला करे महाराज, भला करे। ನಮಸ್ಕಾರ. ನಾವು ಇವತ್ತು ಇವು ಕಾಕ್ಚೌಕ್ ಇರುವಂಥ ಆಶ್ರಮದಲ್ಲಿರುವಂಥದ್ದು. ಈ ಆಶ್ರಮದಲ್ಲಿ ಬಂದಾಗಿನಿಂದ ನನಗೆ ಈ ವ್ಯವಸ್ಥೆಯಲ್ಲಿ ಏನೆಲ್ಲ ವ್ಯವಸ್ಥೆಗಳು ಬೇಕು ಅದೆಲ್ಲವನ್ನು ಕೂಡ ಈ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಪ್ರತ್ಯೇಕವಾಗಿ ಉಳಿಲಿಕ್ಕೆ ರೂಮಿನ ವ್ಯವಸ್ಥೆಯನ್ನು ಕೂಡ ಈ ಆಶ್ರಮದಲ್ಲಿ ಮಾಡಿರುವಂಥದ್ದು. ಅಷ್ಟೇ ಅಲ್ಲದೆ ಊಟದ ವ್ಯವಸ್ಥೆಗಳಿರ್ಬೋದು, ಎಲ್ಲವೂ ಶುದ್ಧವಾಗಿ ಮಡಿಯ ವ್ಯವಸ್ಥೆಯಲ್ಲಿ ನಮಗೆ ಇಲ್ಲಿ ಅನುಷ್ಠಾನಕ್ಕೆ ಏನೂ ಒಂದು ಚೂರು ಕೂಡ ಕೊರತೆ ಬರದೇ ಹೋದಂಥ ರೀತಿಯಲ್ಲಿ ಎಲ್ಲ ಮಹಾತ್ಮರು ನಮಗೆ ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇವತ್ತು ಹೋಮವನ್ನು ಮಾಡಬೇಕು ಅಂತದನ್ನು ಹೇಳಿದಾಗ ಶ್ರೀವಿದ್ಯಾ ಹೋಮ ಮಾಡಲಿಕ್ಕೆ ಏನೆಲ್ಲ ವ್ಯವಸ್ಥೆಗಳಿರಬೇಕು, ಅತ್ಯದ್ಭುತವಾಗಿಂತಹ ಪ್ರೀತಿಯಿಂದ ವಿಶ್ವಾಸದಿಂದ ನಾವು ಕಲ್ಪನೆಯನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ, ಅಷ್ಟು ಒಂದು ಪ್ರೀತಿ ವಿಶ್ವಾಸದಿಂದ ತೋರಿಸಿ ನಮಗೆ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಎಲ್ಲ ರೀತಿಯಾಗಿರ್ತಕ್ಕಂಥ ಕೈಂಕರ್ಯಗಳಲ್ಲೂ ಕೂಡ ಸೇವೆಗಳಲ್ಲೂ ಕೂಡ ಸಹಕಾರ ಕೊಟ್ಟಿರುವಂಥದ್ದು. ಹಾಗಾಗಿ ಎಲ್ಲರಿಗೂ ಕೂಡ ನಮಸ್ಕಾರವನ್ನು ಹೇಳ್ತಾ ಇದ್ದೇನೆ, ಎಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.